ಮತ್ತೇನು ಕೇಳ್ಯಾರ ತಮ್ಮ? ಯಮಗ ಎಲ್ಲೆಲ್ಲಿ ಶಿಕ್ಷೆ ಆಗ್ಯಾವ ಅಂತ ಏನೇನು ಹೇಳಿ ಹೋದ್ರಲ್ಲ, ಏನ್ ಹೇಳ್ಯಾರ್ರಿ?
ಹೌದಲ್ರಿ? ಯಮಗ ಶಿಕ್ಷೆ ಮೈಬೂ ಸುಬಾನಿರಿಂದ ಒಂದು ಜಾಗದಲ್ಲಿ ಆಗ್ಯದ.
ಆಹಾ ಆಹಾ
ಅನುಸಾರ ಸತ್ಯ ಸಾವಿತ್ರಿ ಹತ್ರ ಒಮ್ಮೆ ಆಗ್ಯದ ಅಂತ ಹೇಳ್ಯಾರಿ.
ಆಹಾ ಹೇಳ್ಯಾರ್ಲ.
ಹಂಗೆ ಹೇಳಿಲ್ಲವ.
ಹಾ,
ಆಹಾ
ಸತ್ಯ ಸಾವಿತ್ರಿ ಹೆಸರು ತಂದಿಲ್ಲ.
ಹೌದು
ಸತ್ಯ ಸಾವಿತ್ರಿ ಹೆಸರು ಹೇಳ್ದಂದ್ರ ನಾ ಸತ್ ಹೋತೇನಿಲ್ಲ ಅಂತ ಹೇಳಿ ಹಂಗ ಹೇಳಿಲ್ಲವ. ಬ್ಯಾರೆ ಸೈಡ್ ಹೊಡೆದಾನಲ್ಲಿ.
ಹೌದು,
ಹಾ, ಸತ್ಯ ಇದ್ದಕ್ಕಿದ್ದಂಗೆ ಮಾತಾಡೋದದು.
ಹೌದಲ್ಲ,
ಕರೆ ಐತ್ರಲ್ಲ.
ಹಾ
ಮೊದಲು ಯಾರಲ್ಲಿ ಶ್ರಾಪ ಕೊಟ್ಟಾರ?
ಹೌದಲ್ರಿ?
ಯಮ ಎಲ್ಲರಿಗೂ ಶಿಕ್ಷೆ ಕೊಟ್ಟಾನು. ಯಮಗ ಯಾರ ಶಿಕ್ಷೆ ಕೊಟ್ಟಾರೋ ಅಂತ ಕೇಳಿದ್ದೀವ, ಹೌದಲ್ಲ?
ಹಾ, ಕೇಳಿವಲ್ರಿ. ಹೌದು ಹೌದು.
ಯಮಗ ಶಿಕ್ಷೆ ಕೊಡ್ಬೇಕಾದ್ರ ಏನು ಮಾರ್ಕಂಡೆ ಕೊಟ್ಟಾನೋ, ಏನು ಸತ್ತಿ ಸಾವಿತ್ರಿ ಕೊಟ್ಟಾಳೋ?
ಹಾ ಹಾ ಹಾ. ಏ, ಸಾವಿತ್ರಿಗೆ ಹೋಗಿ ಶರಣಾಗ್ಯಾನ ಯಮ.
ಹೌದ್ರಲ್ಲ?
ಹಾ, ಇದು ಎಲ್ಲಿ ಅವನಿಗೆ ಖೂನದ
ಮತ್ ಇದನ್ಯಾಕ ನಡ್ಬಾರ್ಕ ತಗೊಂಬಂದನ್ ತಮ್ಮ ಇವ?
ನೋಡು, ಇನ್ನ ಇಲ್ಲೆಲ್ಲ ನಾಸನಂದ ಆಗ್ತತಿ.
ಹೌದ್, ದಮ್ ದಮ್ ರೀ.
ಹಾ ಹಾ
ಆಯ್ತಾಯ್ತು,
ನೋಡು ಈಗ
ಒಂದ್ 2 ಮಿನಿಟ್ ಟೈಮ್ ಕೊಡ್ರಿ ನಮ್ಗ.
ಹೌದು,
ಆಯ್ತಾಯ್ತು.
ಆಯ್ತಾಯ್ತು, ಹೇಳ್ರಿಪ್ಪ.
ಮೈಕ್ ಹೊಳಸ್ರಿ.
ಹೇಳ್ರಿಪ್ಪ.
ಹಲೋ ರೀ, ನಮಸ್ಕಾರ. ದೈವ ಕೈ ಮುಗಿತೇವು. ನಮ್ಮಲ್ಲಿ ಏನ್ ಬೇಕಾಗ್ಯದ? ಮಸೂತಿ ಒಂದು ಮಲ್ಲಂದು ನಮ್ಮ ಕರ್ನಾಟಕ ಭಾಗದಾಗ ಸಿಂಧೂರ ಲಕ್ಷ್ಮಣ ಏನ್ ಮಾಡ್ದ, ಕೊಂಬರ್ ದೋಂಡೆ ಏನ್ ಮಾಡ್ದ ಏನ್ರಿ? ಅವು ಚರಿತ್ರೆ ನಮಗ್ ಬೇಕಾಗ್ಯಾವ. ನೀವು ಆ ಕಡೆ ಈ ಕಡೆ
ಚರಿತ್ರೆ ನಾಳೆಗೆ ಅದಾವ ಕಾಕ,
ನಾಡಿಗಿರ್ಲಿ.
ನಾಳೆಗೆ ಚರಿತ್ರೆ ಅದಾವ. ಪದ್ಧತಿ ಬಿಟ್ಟ ಪದ್ಧತಿ ಮಾಡಂಗಿಲ್ಲ ಇಲ್ಲಿ.
ಸುಮ್ಕೊಡ್ರಿ. ಇವು ಏನ ನಮ್ಮ
ನಮ್ಮ ಮಸೂತಮ್ಮ ಏನ್ ಮಾಡ್ಯಾಳು, ಏನ್ ಕೀರ್ತಿ ಮಾಡ್ಯಾಳು, ಆಕಿದಿಂದ ಏನೇನ್ ಆಗೈತಿ ನಾಳೆಗೆಲ್ಲ ಹೇಳ್ತಾನ.
ಮಸೂತಿ ಒಂದು ಮಲ್ಲಂದ್ ಬೇಕು, ಕೊಂಬರ್ ದೋಂಡೆ ಬೇಕು,
ಆಯ್ತಾಯ್ತು ಹೇಳ್ರಿ.
ಹಾ ಹಾ ಹಾ
ನೀವು ಯಾವ್ದು ಹೇಳ್ತೀರಿ ಅದು ಆಡ್ತೇವೆ ಕುಡ್ರಿ.
ನಾ ಹೇಳ್ತಮ್ಮ, ಈ ಮಹಾದೇವ್ ಕಕ್ಕ ಅಂದು ತಪ್ಪಲ್ರಿ.
ಹೌದ್ರಿ.
ಮಸೂತಿ ನೀವು ಬೆಳೆಸ್ರಿ, ಮಲ್ಲಂದ ಅವ್ರು ಬೆಳೆಸ್ಲ ಯಾನು ಆಟ ಹಿಡಿದು ಬಿಡ್ರಿ, 100 ರೂಪಾಯಿ ಕೊಡೋರಿ.
ಹಾ ಹೌದ್ರಲ್ಲ. ಹಾ ಹಾ
ಹುಡುಗ ಹುಡುಗ 100,000 ನಮ್ಮ
ಹೌದ್ಗ?
ಅದಕ್ಕೆ ನಾವ್ ಏನು ಕೇಳಿದ್ದೀವಿ ಈಗ?
ಹಾ, ಏನ್ ಕೇಳಿದ್ರಿ?
ಹೋಲ್ರಿ,
ನೀ ಅಂಜಾಕ್ ಹೋಗ್ಬೇಡ್ದಮ್ಮ, ಆ ಕಡೆ ಹೋಲತಿ.
ಹಾ ಹಾ.
ಹೌದಲ್ಲ? ಯಾಕಂದ್ರೆ ಕಮಿಟಿ ಅವರು.
ಯಾಕೆ ಏನು ಕೇಳಿದ್ದು?
ಹೌದು,
ಯಮ ಯಾರು ಶಿಕ್ಷೆ ಕೊಟ್ಟಾರ ಅಂತ ಕೇಳೋಣ. ಆಕಿ ಗಂಡಂದ್ ಹೇಳಕತ್ಯ ನೀವು, ಏನ್ ಅವ ಕೊಟ್ಟಾನೋ ಏನ್ ಆಕಿ ಕೊಟ್ಟಾಳೋ ಇಷ್ಟ ಕೇಳಕತ್ತೀವಿ, ಮತ್ತೇನಿಲ್ಲ.
ಹೌದಲ್ರಿ? ಹೌದು.
ಮಹಾದೇವ ಶಿವಣ್ಣ ಕುಂಬಾರ ದೇವ್ರ.
ಹಾ ಹಾ
ಅದರಂತೆ ಮಾದೇವಣ್ಣ, ಶಿವಪ್ಪಣ್ಣ ಕುಂಬಾರ್ ಸಾಕಿನ ಬರಡೋಲ.
ಹಾ, ಇವು ಆಯುಷ್ಯ ಬೇಕು ನಮಗ. ಕೊಂಬರ್ ದೊಂಡೆಂದು ಲಕ್ಷ್ಮಣದು ಅವೇ ಬೇಕು.
ಹಾ, ಇವರಾದ್ರೂ ಅಲ್ಪ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಕುಳಿತಂತ ಮಾನ್ಯರಿಗೆ ಆದ್ರೂ ಪೂರ್ಣ ಬರದಿಲ್ಲ.
ಅತ್ರಿಯ ಹೇನುತಿ ಅನುಸಯ ಇದ್ದಾಳು, ಏ ಏಕನಿಷ್ಠಿ ಒಂದೇ
ನೇಮಸ
ಏ ಮೂರು ಮಂದಿ ಅವರ ಅಲ್ಲಿಗೆ ಹೋದಾರು ಮಾಡಬೇಕು ಅಂದ. ಏ ಮೂರು ಮಂದಿ ಅವರ ಅಲ್ಲಿಗೆ ಹೋದಾರ ಮಾಡಬೇಕು ಅಂದಾರ.
ಪಡಬೇಕು ಅಂತರ್ನಾಶ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು, ಏ ಮನಸ್ಸಿನಲ್ಲಿ ಬಹಳ ಸಂತೋಷ.
ದೋಷ
ಏ ತಾಜಿಮ ಕೊಟ್ಟು ಕೂಡಸಿ ಬಿಟ್ಟಾಳ ತುಸುವ ಇಲ್ಲ ಆಕೆಗ. ಏ ತಾಜಿಮ ಕೊಟ್ಟು ಕೂಡಸಿ ಬಿಟ್ಟಾಳ ತುಸುವ ಇಲ್ಲ. ಆ ಪಂಚೆ ಅಮೃತ ಹೋಳಿಗೆ ಮಾಡಿ,
ಪಂಚಾಮೃತ ಹೋಳಿಗೆ ಮಾಡೆ.
ಪಂಚೆ ಅಮೃತ ಹೋಳಿಗೆ ಮಾಡಿ,
ಹೌದು.
ಏ ಎಡಿಯ ಬಡಿಸಿದಳು ಜಗದೇಶ. ಏ ನಿಸಂಗನಾಗಿ ನೀ ನೀಡ ಅಂತಾಳ ಕಳದ ಇಟ್ಲು ಸಿರಿ ಕುಬ್ಬ. ಯಾರು ಹೋಗಿದ್ರು ತಮ್ಮ ಅಲ್ಲಿ?
ಯಾವ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರರು.
ಹೌದು.
ಯಾವ ಅನುಸಾದೇವಿ
ಮಣಿ ಒಳಗ
ಭೂಲೋಕದೊಳಗ ಬಹಳ ಪತಿವ್ರತ ಆದಾಳ ತಿಳಿ ಆಕಿನ ಭಕ್ತಿ ಪರೀಕ್ಷೆ ಮಾಡ್ಲಕ್ಕ ಅನುಸಾದೇವಿ ಮನೆಗೆ ಬಂದು ಅವಾಗ ದಿಗಂಬರಿಯಾಗಿ ನೀಡು ತಾಯಿ ಅಂದಾಗ
ಹೌದು. ಹೋಗ್ಯ. ಆಹಾ. ಅಂದಾಗ
ಆಕಿ ಒಂದು ನೀರು ಸಿಂಪಡಿಸಿದಳು.
ಹೌದು.
ಯಾವಾಗ ಸಣ್ಣ ಕೂಸುಗಳಾಗಿ ಬಿದ್ದವಲ್ಲ, ಅವಾಗ ದಿಗಂಬರಿಯಾಗಿ ತಾಯಿ ಆ ಹುಡುಗರನ್ನು ಊಟ ಮಾಡಿಸಿದಳು.
ಆಹಾ. ಆಹಾ. ಏನ್ರಿ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಆಡಸ್ಯಾಳ.
ಹೌದ್. ಆಡ್ಸಾಳಲ್ವ?
ಹೌದಲ್ಲ?
ಹೌದು.
ದಿಗಂಬರಿಯಾಗಿ ನೀಡ ಅಂತದಕ್ಕೆ ಹಾಗೆ ತನ್ನ ಶಕ್ತಿಲೆ ಮಂತ್ರಲೆ ನೀರಲ್ಲಿ ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗಿ ಬಿದ್ದಾರ.
ಹೌದು. ಕೂಸಾಗಿ ಬಿದ್ದಾರ.
ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರ.
ಅವಾಗ ಈ ಸೃಷ್ಟಿ ರಚನೆ ಯಾರು ಮಾಡ್ತಿದ್ರು?
ಕೂಸಾಗಿ ಅಲ್ಲಿ ಏಸು ದಿನ ಇದ್ರು?
ಕೂಸಾಗಿ ಎಷ್ಟು ದಿನ ಇದ್ರು?
ಏಸು ದಿನ ಇದ್ರೆ ಬ್ರಹ್ಮ ಎಷ್ಟು ತಿಂಗಳದವ ಇದ್ದ, ಮಹೇಶ್ವರ ಎಷ್ಟು ತಿಂಗಳದವ ಇದ್ದ?
ಹೌದ್.
ಅಲ್ಲಿ ಯಾರು ಇದ್ರ? ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದಲ್ವ?
ವಿಷ್ಣು ಎಷ್ಟು ತಿಂಗಳದವ ಇದ್ದ, ಬ್ರಹ್ಮ ಎಷ್ಟು ತಿಂಗಳದವ ಇದ್ದ?
ಹೌದ್. ಹೌದಲ್ವ?
ಹೌದಲ್ಲ?
ಹೌದು. ನನಗೂ ಒಂದು ಸಂಶಯ ಬಂದದ ಮಾಸ್ತರ.
ಹೆಂಗ್ರಿ ಅದ?
ಇವರೆಲ್ಲ ಸೃಷ್ಟಿಕರ್ತ ಬ್ರಹ್ಮ ವಿಷ್ಣು ಮಹೇಶ್ವರ, ಈ
ಹೌದು.
ಹಂಗ ಹೇಳ.
ಜಗತ್ತೇ ನಿರ್ಮಾಣ ಮಾಡಿದವರು, ಜಗತ್ತೇ ರಕ್ಷಣೆ ಮಾಡಿದವರು.
ಹಾ ಹಾ
ಇವರೇ ಕೂಸುಗಳಾಗಿ ಬಿದ್ದಾಗ ಈ ಸೃಷ್ಟಿ ಕಾರ್ಯಗಳೆಲ್ಲ ಯಾರು ಮಾಡಿದ್ರು?
ಹಾ ಹಾ ಹೌದು.
ಇದು ತಾಳಿನವನಿಗೆ ಕೇಳ.
ಹಾ, ತಾಳಿನವನೇ ಹೇಳ್ಬೇಕು.
ಬಹಳ ಶಾಣೆ ಅದನ್ರಿ, ಬಾಯಾಗ ಒಂದು ಮಟ್ಟಿ ಹಿಮಾಲ್ ಹಿಡುದ.
ಅದ ಯಾನ ಕೇಳಿ ಬಿಡು, ಅದನ್ನ ಯಾಕೆ ಕೇಳು ನಾವು?
ಹಾ ಹಾ. ಅದಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಅನುಸಯನ ಮನಿ ಒಳಗ ಕೂಸಾಗಿ ಬಿದ್ದಾಗ ಆಕಿ ಯಾ ತೊಟ್ಲ ಕಟ್ಟಳು, ಯಾ ದಿಕ್ಕಿ ಕಟ್ಟಳು,
ಹೌದವ? ಯಾವ ದಿಕ್ಕಿಗೆ ಕಟ್ಟಿದಳು?
ತೊಟ್ಟಲ ಹೆಸರು ಏನ, ಹಗ್ಗದ ಹೆಸರು ಏನ?
ತೊಟ್ಟಿಲ ಹೆಸರೇನು? ಹೌದ್.
ಹೌದಲ್ಲ?
ಯಾವ ಲೋಕದೊಳಗೆ ತೊಟ್ಟಿಲ ಕಟ್ಟಿ ಯಾವ ಲೋಕದೊಳಗೆ ತೂಗ್ತಿದಳು?
ಹಾ ಹಾ. ತೂಗುತ್ತಿದ್ದಳು.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸಾಗಿ ಬಿದ್ದಾರ ಅಲ್ಲಿ.
ಹೌದ ಹೌದಲ್ರಿ?
ಏಸು ದಿನ ಇದ್ರು ಇಷ್ಟ ಕೇಳಕತ್ತೀವಿ ನಾವು.
ಹಾ ಹಾ, ಏಸು ನಿಮಿಷ ತೋಟ್ಲಾಗ ಮನಿಗ್ಯಾರ ನಡಿಲಿ.
ನಿಸಂಗನಾಗಿ ನೀ ನೀಡ ಅಂತಾರೋ ಏ ಕಳೆದ ಇಟ್ಲೋ ಸಿರಿ ಕುಬ್ಬ
ಉಪ್ಪ
ಏ ಸಿಟ್ಟಿಗೇರಿ ಆಕಿ ಅಮೃತ ಸುರವ್ಯಾಳ ಒಂದೊಂದಾಗ
ಸಣ್ಣ ಕೋಸ
ಏ ಸಿಟ್ಟಿಗೇರಿ ಆಕಿ ಅಮೃತ ಸುರವ್ಯಾಳ ಒಂದೊಂದಾಗ್ಯಾವ ಸಣ್ಣ
ಒಂದೊಂದಾಗ್ಯಾವ
ಸಣ್ಣ ಕೋಸ
ಕೂಸ ಆಗಿ ಅಲ್ಲಿ ಏಸ ದಿನ ಇದ್ದೆ ಏ ನಿನಗ ಕೇಳತೀನೋ ಹರದಾಸ.
ಹೌದ.
ಏ ಹೇಳದಿರಕ ನಿನ್ನ ಗುರುವಿನ ನೀ ಹಲ್ಲ ಮುರಿದೇವ.
ಹೊಡೆದ ಪಟ ಪಾಟ ಕೇಳ ಲಾಟ ಲಾಟ
ಏ ಹೇಳದಿರಕ ನಿಮ್ಮ ವೀಣಾಣಿ ಹಲ್ಲ ಮುರ್ದೆ.
ಪಟ ಪಾಟ ಕೇಳ ಲಾಟ ಲಾಟ ಗೆಯಗ ಆಗೆ ಆಗ
ಶಿವನೂರ ನಮದು ನೇವಳ, ನಾವನಾಗೇಶವರ ಮ್ಯಾಳ,
ಆಗೆ ಆಗ ಆಗೆ ಆಗ
ನಾವನಾಗೇಶವರ ಮ್ಯಾಳ.
ಬೇಡ ಗೆಯಗ ಆಗೆ ಆಗ
ವಸ್ತದ ಗೋವಿಂದೆಳಿದ ಸರಳ, ಶೀಶರಿಗೆ ರತ್ನದ ಹಾರಳ, ಶೀಶರಿಗೆ ರತ್ನದ ಹಾರಳ. ಆಹಾ ಕಪ್ಪು ವಸ್ತದ ಕವಿ ಮಾಡಿ ಕೇಳತಾನ, ಕಪ್ಪು ವಸ್ತದ ಕವಿ ಮಾಡಿ ಕೇಳತಾನ, ಕಪ್ಪು ವಸ್ತದ ನೋಡ ಕವಿ ಮಾಡಿ,
ಮಾಡಿ ಕೇಳತಾನ, ಕವಿ ಮಾಡಿ ಕೇಳತಾನ.
ಕಪ್ಪು ವಸ್ತದ ಕವಿ ಮಾಡಿ ಕೇಳತಾನೋ. ಇದ್ರೆ ಕೊಡೋ ಜಡತಿ ನಿರಕಾರ ನಿರ.
ಕಡಿ ಧಾರಾವಿ ಸಾಟಿ ಆಗಿಯ ಆ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಆಹಾ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡಿದು ಮಾಡಿತು.
ದುಡದಾಡಿತ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ದುಡದ ದುಡದೊಮ್ಮೆ ಹುಡುಗೊಮ್ಮೆ ನಡೀತೋ.
ಏ
ಆ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಆಹಾ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡಿದು
ದುಡಿದು ಮಾಡಿತ
ಆ ಹುಡುಗಿ ಋಣದೋಳು ಬಂದ
ಹುಡುಗ ದುಡಿತ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಋಣ ಇರುತ್ತಾನ ದುಡಿದು ದುಡಿದು ಮಾಡಿತೋ. ಆ
ನಾ ಯಾರೆಂಬುದ ಎಲ್ಲಿ ಕೂನ ಹಿಡಿತು, ನಾ ಯಾರೆಂಬುದ ಎಲ್ಲಿ ಕೂನ ಹಿಡಿತು. ಮರುವಿನ ಮಣಿ ಒಳಗ,
ಆರ ಮಕ್ಕಳ ಹಾಡಿತೋ,
ಮರುವಿನ ಮಣಿ ಒಳಗ
ಆರ ಮಕ್ಕಳ ಹಾಡಿತೋ,
ಕರ್ಮದ ಗಂಟೊತ್ತ
ಕೈ ಬಿಟ್ಟು ನಡೀತೋ, ಕರ್ಮದ ಗಂಟೊತ್ತು ಕೈ ಬಿಟ್ಟು ನಡೀತೋ.
ಋಣ
ಋಣ ಇರುತ್ತಾನ ದುಡಿದು
ದುಡಿದು ಮಾಡಿತೋ. ಆ
ಹುಡುಗಿ ಋಣದೋಳ ಬಂದ ಹುಡುಗ ದುಡಿತೋ, ಹುಡುಗಿ ಋಣದೋಳು ಬಂದ ದುಡಿತೋ.
ಹುಡುಗ
ಋಣ ಇರುತ್ತಾನ ದುಡಿದು ದುಡಿದು ಮಾಡಿತೋ. ಆ
ನಾ ಯಾರೆಂಬುದ ಎಲ್ಲಿ ಕೂನ ಹಿಡಿತು, ನಾ ಯಾರೆಂಬುದ ಎಲ್ಲಿ ಕೂನ ಹಿಡಿತು. ಮರುವಿನ ಮಣಿ ಒಳಗ,
ಆರು ಮಕ್ಕಳ ಹರಿತೋ,
ಮರುವಿನ ಮಣಿ ಒಳಗ
ಆರು ಮಕ್ಕಳ ಹರಿತೋ,
ಕರ್ಮದ ಗಂಟೊತ್ತ
ಕೈ ಬಿಟ್ಟು ನಡೀತೋ,
ಕರ್ಮದ ಗಂಟೊತ್ತ ಕೈಯ ಬೀಟ
ನಡೀತೋ.
ಋಣ
ಋಣ ಇರುತ್ತಾನ ದುಡಿದು ದುಡಿದು ಮಾಡಿತೋ. ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತೋ. ಆ
ಹೆಂಡರ ಮಕ್ಕಳ ನನ್ನವರೆಂದು ನುಡಿತು, ಹೆಂಡರ ಮಕ್ಕಳ ನನ್ನವರೆಂದು ನುಡಿತು.
ಹೌದೇವಾ?
ಪುಣ್ಯ ಇರುತ್ತಾನ ಪಣತಿಯ
ಜ್ಯೋತಿ ತಡಿತೋ,
ಪುಣ್ಯ ಇರುತ್ತಾನ
ಪಣತಿ ಜ್ಯೋತಿ ತಳಿತೋ,
ಪುಣ್ಯ ತೀರಿದ ಮೇಲೆ ಪಣತಿ ಆ ಪುಣ್ಯ ತೀರಿದ ಮೇಲೆ ಪಣತಿ
ಒಡಿತೋ, ಒಡಿತೋ.
ಋಣ
ಇರುತ್ತಾನ ದುಡಿದು ದುಡಿದು ಮಾಡಿತೋ. ಹುಡುಗಿ
ಋಣದೋಳು ಬಂದ ಹುಡುಗ
ದುಡಿತೋ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ. ಋಣ ಇರುತ್ತಾನ ದುಡಿದು ದುಡಿದು
ಲಕ್ಷ ಚೌರಾಯಿಸಿ ಜನ್ಮ ತಿರುಗಿ ಬಂದಿತು. ಲಕ್ಷ ಚೌರಾಯಿಸಿ ಜನ್ಮ ತಿರುಗಿ ನಿಗಿತ.
ಹೌದು.
ಆರು ಆದಾಗ
ಗುರುವಿನ ಪಾದ ಹಿಡಿತ,
ಆರು ಆದಾಗ
ಗುರುವಿನ ಪಾದ ಹಿಡಿತ,
ಮರಣ ರೈತಾಗಿ ಮನ ಮುಕ್ತಿ
ಪಡಿತ,
ಮರಣ
ರೈತಾಗಿ ಮನ ಮುಕ್ತಿ ಪಡಿತ.
ಋಣ ಇರುತ್ತಾನ ದುಡದು ದುಡದು ಮಾಡಿತೋ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ. ಋಣ ಇರುತ್ತಾನ ದುಡುದು ದುಡುದು ಮಾಡಿತೋ. ಆ
ತಮ್ಮ ಏನು ಕೇಳ್ತಾರೆ ಕವಿಗಳು?
ಏನ್ ಕೇಳ್ತಾರೆ?
ಹೊರಗಿಂದ ಹುಡುಕ್ಯಾಡೋದು ಬೇಡ.
ಹೌದಲ್ಲ?
ಹೌದಲ್ಲ?
ಇಲ್ಲೇ ಹುಡುಕ್ಯಾಡ,
ಇಲ್ಲೇ ಹುಡುಕ್ಯಾಡ ಸಿಗ್ತೈತಿ.
ಎಲ್ಲ ಕಿರಾಣಿ ಅಂಗಡಿ ಇಲ್ಲೇ ಐತಿ.
ಕಿರಾಣಿ ಅಂಗಡಿ ಇಲ್ಲೇ ಐತಿ.
ಯಾವ್ದು ಬೇಕಾ ವಸ್ತು ಐತಿ.
ಐತಿ ಐತಿ.
ಆ ಜಾಗ ಅವನಿಗೆ ಕೋನ್ ಇಲ್ಲ, ಅಲ್ಲೇನ್ ಹುಡುಕ್ತಾನವ?
ಕೋನ್ ಇಲ್ಲ. ಹೌದ್ರಲ್ಲ?
ಹೌದಾ?
ಅದಕ್ಕ ಕವಿಗಳು ಏನು ಕೇಳ್ತಾರಪ್ಪ ಇಲ್ಲಿ?
ಏನ್ ಕೇಳ್ತಾರ ಇವ?
ಅರಿವಿನ ಮಣಿ ಒಳಗ ಆರು ಮಕ್ಕಳ ಹಡಿತು.
ಹೌದು.
ಆರು ಮಕ್ಕಳಂದ್ರೆ ಯಾವ?
ಯಾವ?
ಕರ್ಮದ ಗಂಟಂದ್ರೆ ಯಾವ್ದು?
ಹೌದಲ್ರಿ?
ಹೌದಲ್ಲ?
ಹೌದು, ಹೇಳ್ತಾರೆ ಅವರು.
ತಲಿ ಮೇಲೆ ಇಟ್ಕೊಂಡು ಹೋದದ್ ಯಾವ್ದು?
ಕರ್ಮ ಯಾವ ತಲೆ ಮೇಲೆ ಇಟ್ಟುಕೊಂಡು ಹೋದಿ?
ಹೌದಿ.
ಯಾಕಂದ್ರ
ಆಹಾ.
ಆರು ಮರುವಿನೊಳಗ ಆರು ಮಕ್ಕಳು ಹಡದಿ.
ಹೌದು.
ಕಾಮ, ಕ್ರೋಧ, ಮದ, ಮಚ್ಚರ, ಗಮ್ಮ, ಅಹಂಕಾರ, ಇವು ಆರು ಗುಣಗಳು ಮರುವಿನೊಳಗೆ ಹಡದಿ.
ಆಹಾ. ಹೌದು.
ಕರ್ಮ ಎಂಬುದು ಗಂಟ ಕಟ್ಟಿಕೊಂಡು ಯಾವ ಮತ್ತ ತಿರುತಿರುಗಿ ಮಾನವ ಜನ್ಮಕ್ಕೆ ಬಂದೆ ತಳಿ
ಆಹಾ. ಹೌದ್.
ಹಾ.
ಹೇಳ್ತಾರೆ ಕವಿಗಳು.
ಹೌದ್ರಲ್ಲ?
ಅದಕ್ಕ
ಆಹಾ.
ನೆನೆಯುವನು ಉದಯ ಕಾಲದೋಳು ಎಚ್ಚರಿಕೆಯೋಳು ವಿನಿತ ಗುರುಮೂರ್ತಿ ಉಮೇಶನಂಗ್ರಿಯೋಳು ಬಳಿಕ ನಿನ್ನ ಸುವಿಚಾರವನ್ನೇ.
ಹಾ.
ಹಾ ಹಾ ಹಾ.
ಮೊದಲು ನೀ ಯಾರದಿ?
ಹೌದು.
ಬೆಳಗಾದ ತಕ್ಷಣ ಯಾವ ಪರಮಾತ್ಮನ ಸನ್ನಿಧಿ ಇರುವಂತ ಪಾರ್ವತಿಯ ನಾಮಸ್ಮರಣೆ ಮಾಡಿ ಆವಾಗ ನೀ ಯಾರದಿ ಅನ್ನೋದು ತಿಳ್ಕೋ ಅಂತೇಳಿ ಹೇಳ್ತಾರ.
ಹೌದ್ರಲ್ಲ? ಆಹಾ. ಕೇಳ್ತಾರ್ರಿ.
ಹೌದಾ?
ಅದಕ್ಕೆ ನೀ ಕರ್ಮದ ಗಂಟೆ ಹೊತ್ಕೊಂಡೇ ತಿರುಗಾಡಬೇಡ.
ಆಹಾ.
ತಾಯಿ ಗರ್ಭದಲ್ಲಿ ಮಲಮೂತ್ರದೊಳಗಿದ್ದಾಗ
ಹಾ.
ಇದ್ದಾಗ
ಹಗಲಿರುಳು ನಿನ್ನ ನಾಮಸ್ಮರಣೆ ಮಾಡುತ್ತೇನೆ ಅಂತೇಳಿ ಅಲ್ಲಿ ಮಾತು ಕೊಟ್ಟು ಬಂದಿದಿ.
ಹೌದ್. ಕೊಟ್ಟು ಬಂದಿದಿ.
ಅದಕ್ಕೆ ಅದೆಲ್ಲ ಮರಿಬೇಡ ಅಂತೇಳಿ ಕವಿಗಳು ಪದ್ಯ ಮುಖಾಂತರ ಹೇಳ್ತಾ ಇದ್ದಾರೆ.
ಆಹಾ. ಆಹಾ. ಹೇಳ್ತಾ ಇದ್ದಾರೆ.
ನಡಿಲೇವ ಸಣ್ಣಗೆ ನೋಡೋಣ.
ನಡಿಲಿಪ್ಪ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ. ಆಹಾ, ಹುಡುಗಿ ಋಣದೋಳು ಬಂದ ಹುಡುಗ
ಬಂದ ಹುಡುಗ
ದುಡಿತೋ
ಋಣ ಇರುತ್ತಾನ
ದುಡದ ದುಡದ ಮಾಡಿತೋ. ಆ
ಬಂದ
ದುಡಿತೋ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಋಣ ಇರುತ್ತಾನ ದುಡದು ದುಡದ ಮಾಡಿತೋ. ಆ
ತಮ್ಮ ಹೇಳ್ರಿ, ಹೆಗಲ ಮೇಲ್ಗಿರ ಕುತ್ತಿ ಮತ್ತ ಅಲ್ಲೇ ಗಪ್ಪಾಗಂಗದಾನು.
ಹೌದು.
ಅದಕ್ಕೆ ದೂರ ಬಂದೆ.
ಆಹಾ, ಮಹಾರಾಷ್ಟ್ರಕ್ಕ ಮಂಗಳೂರ ಮೆರಿತು, ಮಹಾರಾಷ್ಟ್ರಕ್ಕ ಮಂಗಳೂರ ಮೆರಿತು, ಆದಿಶಕ್ತಿ ಪ್ರಸಾದ
ಅಂಗಕ ಬ್ಯಾರಿತೋ,
ಆದಿಶಕ್ತಿ ಪ್ರಸಾದ
ಅಂಗಕ ಬ್ಯಾರಿತೋ,
ಅಂಗಕ್ಕ ಬೆರಿತೋ
ಮೌವನ್ ದಾಸರ ಕವಿತಕ ಕಣ್ಣ ಆಹಾ,
ಕವಿತಕ್ಕ ಕಣ್ಣ ತೆರಿತೋ, ಮೋಹನ ದಾಸರ ಕವಿತಕ್ಕ ಕಣ್ಣ ತೆರಿತೋ, ಋಣ ಇರುತ್ತಾನ ದುಡದು ದುಡದು ಮಾಡಿತೋ.
ಕಣ್ಣ
ಆ ಹುಡುಗಿಯ ಋಣದೋಳು ಬಂದ ಹುಡುಗ ದುಡಿತೋ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಋಣ ಇರುತ್ತಾನ ದುಡಿದು ದುಡಿದು ಮಾಡಿತೋ. ಆ
ಋಣದೋಳು ಬಂದ ಹುಡುಗ ದುಡಿತೋ, ಆಹಾ ಹುಡುಗಿ ಋಣದೋಳು ಬಂದ ಹುಡುಗ
ದುಡಿತೋ, ಋಣ ಇರುತ್ತಾರ
ದುಡದು ದುಡದು
ಮಾಡಿತೋ, ಹುಡುಗಿಯ ಬಂದ ಹುಡುಗ ದುಡಿತೋ, ಹುಡುಗಿಯ ಬಂದ ಹುಡುಗ ದುಡಿತೋ,
ಋಣದೋಳು ಋಣದೋಳು ಋಣ ಇರುತ್ತಾನ ದುಡಿದು ದುಡಿದು ಆ.
ಮಾಡಿತೋ.